ನೋಡ್ರಿ ನಾ ರಾಜಿ ಆಗೋ ಪ್ರಶ್ನೆ ಇಲ್ಲ ಯಾರ ದೊಡ್ಡ ರಾಜಿ ಆಗ್ಬೇಕು ಅಪ್ಪ ಮಕ್ಕಳ ದೊಡ್ಡ ಎದಕ್ ಆಗ್ಬೇಕು ರಾಜಿ ಯಾರ ಎದಕ್ಕೆ ಏನು ಅವಶ್ಯ ನಂದೇನು ವಿಜೇಂದ್ರನಿಂದ ನನಗೇನು ಆಗ್ಬೇಕಾಗಿಲ್ಲ ನಾ ಏನು ಲೋಕಸಭಾ ಟಿಕೆಟ್ ಬಿಡ್ತಾ ಇಲ್ಲ ಅವ್ರ ಅಪ್ಪ ಮಕ್ಕಳ ದೊಡ್ಡ ನಂದೇನು ವ್ಯವಹಾರ ಇಲ್ಲ ನನ್ನ ನನ್ನ ಏನೇ ಇದ್ರು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಹಿಂದುತ್ವ ಉಳಿಬೇಕಾದ್ರೆ ರಾಷ್ಟ್ರ ಉಳಿಬೇಕಾದ್ರೆ ನರೇಂದ್ರ ಮೋದಿ ಅವ್ರ ಬೇಕು ಅವ್ರ ಉದ್ದೇಶ ಏನ್ ಮಾಡ್ಯ ವಿಧಾನಸಭಾದ ಏನೇನು ಉದ್ದೇಶ ಮಾಡ್ಯಾರ ಬಿಜಾಪುರ್ನಾಗ ವಿಜೇಂದ್ರ ಏನ್ ಮಾಡ್ಯಾನ ಸೋಮಣ್ಣ ಅವರ ಬಳಿ ವಿಜೇಂದ್ರ ಏನ್ ಮಾಡ್ಯಾನ ನಮ್ಮ ಬೊಮ್ಮಾಯಿ ಅವರು ಸೋಲಿಸ್ರಿ ವಿಜೇಂದ್ರ ಏನ್ ಮಾಡ್ಯಾರ ಎಲ್ಲ ಇತಿಹಾಸ ಇದೆ ಲೋಕಸಭೆ ಇತಿಹಾಸ ಇರ್ತೀನಿ ನಾವೆಲ್ಲರೂ ನೀವೆಲ್ಲರೂ ಮೀಡಿಯಾದ ಹುಷಾರ್ ಒಂದ್ರು ಯತ್ನಾಳಗೆ ಅಂಜಿ ಓಡಿ ಹೋಗಿ ವಿಜೇಂದ್ರ ಜೊತೆಗೆ ಹೊಂದ ಏ ಆ ವಿಜೇಂದ್ರ ಅವ್ರ ಅಪ್ಪಿಗೆ ಅಂಜಲ್ಲ ವಿಜೇಂದ್ರಂಜುತ್ವದಲ್ಲಿ ನೇತೃತ್ವದಲ್ಲಿ ಚುನಾವಣೆ ನಾವು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಲೋಕಸಭೆ ಚುನಾವಣೆ ಎದುರಿಸ್ತಾ ಇದ್ದೀವಿ ವಿಜೇಂದ್ರ ವಿಜೇಂದ್ರ ಅವ್ರ ಸಂಬಂಧಿ ಪಡೋದಲ್ರಿ ವಿಜೇಂದ್ರ ಬರಲಿ ಬಿಳಿ ಇಪ್ಪತ್ತೆಂಟರಲ್ಲೂ ಲೋಕಸಭಾ ನಾವು ಗೆದ್ದೇ ಗೆಲ್ತೀವಿ ಕರ್ನಾಟಕದ ವಿಜೇಂದ್ರ ಯಡಿಯೂರಪ್ಪ ನೇತೃತ್ವದ ಲೋಕಸಭಾ ಚುನಾವಣೆ ಇಲ್ಲ ಇದು ಇದು ಸನ್ಮಾನ್ಯ ನರೇಂದ್ರ ಮೋದಿಯವರ ಚುನಾವಣೆ ಅಯೋಧ್ಯ ಶ್ರೀರಾಮನ ಆಶೀರ್ವಾದದ ಚುನಾವಣೆ ಮುಂದಿನ ದಿವಸದಲ್ಲಿ ಕಾಶಿ ವಿಶ್ವನಾಥ ಮಥುರಾ ಕೃಷ್ಣ ಮುಕ್ತ ಆಗೋದು ಸಲಗಿರೋ ಚುನಾವಣೆ ಆ ಮೂರು ದೇವರ ಆಶೀರ್ವಾದ ಇದೆ ನರೇಂದ್ರ ಮೋದಿ ಅಂತ ಒಬ್ಬ ಒಬ್ಬ ನಮಗೆ ನನ್ನ ತಿಳ್ಕೊಳ್ಳೋಕೆ ಪ್ರಕಾರ ನರೇಂದ್ರ ಮೋದಿ ಒಬ್ಬ ದೈವಿ ಪುರುಷರು ನೂರು ವರ್ಷದ ನಮ್ಮ ಸಾಧು ಸಂತರು ಸನ್ಯಾಸಿಗಳು ಸೇವಕರು ಲಕ್ಷಾಂತರ ಜನ ಬಲಿದ್ ಕೊಟ್ಟಂಥ ಅಯೋಧ್ಯ ರಾಮ ಮಂದಿರ ನಿರ್ಮಾಣ ಮಾಡೋದು ಸಾಮಾನ್ಯ ಅಂಥದ್ದನ್ನು ಮಾಡಿದಂಥ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಚುನಾವಣೆ ಆಗ್ತಾ ಇದೆ ಇದು ಅಪ್ಪ ಮಕ್ಕಳ ನೇತೃತ್ವದಲ್ಲಿ ಕರ್ನಾಟಕದಲ್ಲೂ ಇಲ್ಲ ದೇಶನಾಗೂ ಇಲ್ಲ ಈ ಲೋಕಸಭಾ ಚುನಾವಣೆ ಆದ್ಮೇಲೆ ಎಲ್ಲಾ ಅಪ್ಪ ಮಕ್ಕಳು ಮುಗಿತಿ ಅಭಿವೃದ್ಧಿ ಏನು ನೋಡ್ರಿ ಏನ್ ಹೇಳಿ ಎಲ್ಲ ಮಾಡಿ ಅಭಿವೃದ್ಧಿ ಏನು ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಕಾಶ್ಮೀರ ಹೇಳಿದ್ವಿ ತಗದಾಕದಿವಿ ರಾಮ ಮಂದಿರ ಕಟ್ತೀನಿ ಅಂದಿದ್ ಕಟ್ಟದಿವಿ ತ್ರಿಬಲ್ ತಲಾಖ ಬಂದ್ ಮಾಡಿದಿವಿ ಎಷ್ಟು ಅಭಿವೃದ್ಧಿ ಆಗೈತ್ರಿ ದೇಶನಾಗ ನಿರುದ್ಯೋಗಿ ಅವ್ರು ಹಂಗೆ ಹೇಳ್ತಾರ ಅವ್ರದ್ದು ನಿರುದ್ಯೋಗಿ ಆಗಾರೆ ಕಾಂಗ್ರೆಸ್ನವ್ರು ದೇಶದ ಯುವಕರಲ್ಲಿ ನಿರುದ್ಯೋಗಗಳಿಲ್ಲ ಕಾಂಗ್ರೆಸ್ನವ್ರು ನಿರುದ್ಯೋಗಿಗಳಾಗ್ಯಾರ ರಾಹುಲ್ ಗಾಂಧಿ ನಿರುದ್ಯೋಗ ಏನೂ ಇಲ್ಲ ಅರೆ ಉತ್ಸಾ ಇಲ್ಲಿ ಪಾರ್ಲಿಮೆಂಟ್ ನಡೀತದೆ ಅಲ್ಲಿ ಎಲ್ಲೋ ನಡ್ಕೋತ ಎಲ್ಲಿ ಹೋಗಿ ಟ್ರಕ್ ನಡ್ಸದೆ ಎಲ್ಲರು ಹೋಗಿ ಒಂದು ನೆಲ ಹಾಟಿದೆ ಅದು ಎಲ್ಲಾ ಪ್ರಧಾನಮಂತ್ರಿ ಆಗೋ ಲಕ್ಷಣ ಅಲ್ಲ ಪ್ರಧಾನ ಮಂತ್ರಿ ಎಲ್ಲರಿಗೂ ಗುರ್ತೈತಿ ಟ್ರಕ್ ಡ್ರೈವರ್ ಪರಿಶ್ರಮ ಏನೈತಿ ರೈತನ ಎಲ್ಲರಿಗೂ ಗುರ್ತೈತಿ ಬಂಗಾರ ಚಮಚ ಇಟ್ಟುಕೊಂಡ ರಾಹುಲ್ ಗಾಂಧಿ ಹೆಂಗ್ ಮೀಟಿಂಗ್ ಹೋಗಿರ್ತೀವಿ ನಾವು ಹೋಗಿದ್ದು ಪಾರ್ಲಿಮೆಂಟ್ನಾಗ ಪ್ರಹ್ಲಾದ್ ಜೋಶ್ವರ್ ಭೂಮಿ ಆ ಮನುಷ್ಯನೂ ಬಂದ ಅವ್ರ ಬೆಟ್ಟ ಹೋದ ನಾ ಏನು ನಾ ಯಾರನೂ ಕೇರ್ ಮಾಡೋದಿಲ್ಲ ನನಗೇನು ಅವರಿಂದ ಆಗ್ಬೇಕಾಗಿಲ್ಲ ಯತ್ನಾಳ್ಗೆ ವಿಜಯೇಂದ್ರಿಂದ ಏನು ಆಗೋದ್ ಬೇಕಾಗಿಲ್ಲ ಯತ್ನಾಳಗ ವಿಜೇಂದ್ರಿಂದ ಯಾವ ಉಪಕಾರ ಮುಂದೂ ಬೇಕಾಗಿಲ್ಲ ನಾನು ನನ್ನ ಸ್ವಂತ ನನ್ನ ಪಕ್ಷ ನಮ್ಮ ನರೇಂದ್ರ ಮೋದಿಯವ್ರು ಅಷ್ಟೇ